ಈ ಜಾತಿ ಗಣತಿ ಏನ್ ಬೇಕಿಲ್ಲ ಅದು ಯಾರು ಬೇಕು ಅಂದ್ರೆ ಇವ್ರಿಗೆ ಯಾರ್ಯಾರ್ಗೂ ಬೇಕು ರಾಜಕೀಯದವ್ರಿಗಷ್ಟೇ ನಮ್ಮ ಜನಕ್ಕೆ ಏನು ಬೇಕಿಲ್ಲ ಅದರಿಂದ ನಮ್ಗೆ ಅನುಕೂಲನೂ ಇಲ್ಲ ಒಂಥರ ಜನರ ಮೇಲೆ ಹೊಣೆ ಹೊರ ಆಗ್ತಿರೋದ್ರ ಬಗ್ಗೆ ಮಾತಾಡೋದ್ಬಿಟ್ಟು ಇವರು ಜಾತಿ ಗಣತಿ ಜಾತಿ ಅಂದ್ರೆ ಒಂದೇನೆ ಬೇರೆ ಅವ್ರಿಗೆ ಕೆಲಸ ಅಲ್ಲ ಮೇಡಮ್ ಅವ್ರಿಗೆ ಇನ್ನು ಎಷ್ಟೊಂದು ಇದೆ ಅಲ್ಲ ಅದ್ ಮಾಡೋದ್ ಬಿಟ್ಟು ಜಾತಿ ಗಣತಿ ಅಂತ ಎಲ್ಲ ಮಾಡ್ತಾರೆ ಅವರು ಓಟಕ್ಕೋಸ್ಕರ ಇದು ಡಿವೈಡ್ ಮಾಡ್ಬಿಟ್ಟು ಜನಕ್ಕೆ ಮೈಂಡ್ ಡೈವರ್ಟ್ ಮಾಡ್ತಾರೆ ಅಷ್ಟೇ ಒತ್ತಲ್ಲಿ ರಾಜಕೀಯವ್ರಿಗೇನೆ ಲಾಭ ಸಮಸ್ಯೆ ಹುಟ್ಟಾಕ್ಸ್ತಾ ಇದಾರೆ ಎಲ್ಲಾ ಕಡೆ ಅಷ್ಟೇ ಇನ್ನೇನಿಲ್ಲ ಸರ್ಕಾರದಿಂದ ಅವರು ಉದ್ಧಾರಿಗೆ ನೀವು ಸಮಸ್ಯೆ ತಂದಿಕ್ತಾ ಇದಾರೆ ಅಷ್ಟೇ ಈ ಜಾತಿ ಗಣತಿ ಬೇಕಿಲ್ಲ ಅದು ನಮ್ಮ ದೇಶದಲ್ಲಿ ಈ ಜಾತಿ ಅನ್ನೋದು ಇಲ್ಲ ನೀವು ನೀವು ಬೇರೆ ಜಾತಿ ನಾವ್ ಬೇರೆ ಜಾತಿ ನೀವ್ ಕೀಳು ನಾವ್ ಅನ್ನೋದಿಲ್ಲ ಎಲ್ಲ ಇಲ್ಲ ಹೋಗ್ತಾವ್ರೆ ಆದ್ರಿಂದ ಈ ಜಾತಿ ಗಣತಿ ಏನು ಬೇಕಿಲ್ಲ ಅದು ಯಾರು ಬೇಕು ಅಂದ್ರೆ ಇವ್ರಿಗೆ ಯಾರ್ಯಾರ್ಗೋ ಬೇಕು ರಾಜಕೀಯದವ್ರಿಗಷ್ಟೇ ನಮ್ಮ ಜನಕ್ಕೆ ಏನು ಬೇಕಿಲ್ಲ ಅದರಿಂದ ನಮ್ಗೆ ಅನುಕೂಲನೂ ಇಲ್ಲ ಆ ಯೋಜನೆ ಪ್ರಯೋಜನ ಇಲ್ವಲ್ಲ ಎಲ್ಲಿ ತರೋಕಾಗುತ್ತೆ ಯೋಜನೆ ಏನು ತಂದು ಏನು ಮಾಡೋಕ್ಕಾಗತ್ತೆ ಅವರು ಏನು ಮಾಡೋಕ್ಕಾಗ ತಂದು ಯೋಜನೆ ತಂದು ಇವಾಗ ಇಲ್ಲಿರೋದೆಲ್ಲ ಮಾಡಿದ್ರು ಏನಾಗಿದೆ ಇಲ್ಲಿ ಪ್ರತಿಯೊಂದು ಇಲ್ಲಿ ಒಂದು ಎರಡು ಸಾವಿರ ಕೊಡ್ತಾರೆ ಅಲ್ಲಿ ಕರೆಂಟ್ ಫ್ರೀ ಅಂತಾರೆ ಇಲ್ಲಿ ಬಸ್ ಫ್ರೀ ಅಂತಾರೆ ರೈಟ್ ಜಾಸ್ತಿ ಇವಾಗ ಇರೋದ್ರಲ್ಲಿ ಇದು ಕರೆಂಟ್ ಎಷ್ಟು ಕಟ್ತಾವ್ರೆ ನಾನ್ ಕಟ್ಟೋ ಕಡಿಕೆ ಎಂಟುನೂರು ಕಟ್ತಾರೆ ನೀರಿನ ಬಿಲ್ ಜಾಸ್ತಿ ಕುಡಿಯೋ ನೀರು ಇಂಥದ್ದು ಎಲ್ಲ ಏನ್ ಬೇಕು ಏನು ಉದ್ಧಾರ ಮಾಡ್ತಾರೆ ಅದನ್ನೆಲ್ಲ ಮಾಡಿ ಏನು ಮಾಡಕ್ಕಾಗಲ್ಲ ಯಾರು ಬಂದಿಲ್ಲ ಆತರ ಮಾಡಲು ಬಾರ್ದು ನಮ್ಮ ಇಂಡಿಯಾ ದೇಶದಲ್ಲಿ ಈ ಜಾತಿನಿ ನಾವು ನಾವ್ ಯಾವ್ರು ಇವರು ಅಂತ ಭೇದ ಭಾವನೆ ಇಟ್ಕೊಂಡಿಲ್ಲ ಅಂದ್ಮೇಲೆ ಜಾತಿ ಗಣತಿ ಹಾಕ್ಬೇಕು ಮಾಡೋದೇಕಿಲ್ಲ ಅದು ಅದರಿಂದ ಪ್ರಯೋಜನ ಇಲ್ಲ ಸರ್ಕಾರ ಮಾಡ್ತಿರೋದು ಜಾತಿ ಗಣತಿ ಬಗ್ಗೆ ಸುಮ್ಮನೆ ವೇಸ್ಟ್ ಅದು ಮಾತಾಡೋದು ಅವರು ಪ್ರಯೋಜನ ಬೆಲೆ ಏರಿಕೆ ಆಗಿದೆ ಗ್ಯಾಸ್ ಗ್ಯಾಸ್ ಜಾಸ್ತಿ ಆಗಿದೆ ಪೆಟ್ರೋಲ್ ಜಾಸ್ತಿ ಆಗಿದೆ ಇತರ ಜನರ ಮೇಲೆ ಹೊಣೆ ಹೊರ ಆಗ್ತಿರೋದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಇವರು ಜಾತಿ ಗಣತಿ ಜಾತಿ ಅಂದ್ರೆ ಎಲ್ಲ ಒಂದೇನೆ ಇವ್ರು ಜಾತಿ ಜಾತಿ ಅನ್ಕೊಂಡು ಸುಮ್ನೆ ನಮ್ಮ ತಂದಿ ಇದ್ ಮಾಡ್ಕೊಂಡು ಎಲ್ಲ ಜಾತಿ ಭೇದ ಮಾಡ್ಕೊಂಡು ಇವ್ರೆಲ್ಲ ಇದ್ ಮಾಡಿದ್ರೆ ತುಂಬಾ ತಪ್ಪಾಗ್ತಾರೆ ತಂದಿರ್ತಾರೆ ಅನ್ಸುತ್ತೆ ಮೇಡಮ್ ಮಾಮೂಲಿ ಮೊದ್ಲೆಲ್ಲ ಏನು ಅಂತ ಆ ತರ ಗಲಾಟೆ ಆಗ್ತಿಲ್ಲ ಇವಾಗ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ಕೊಂಡು ಎಲ್ಲ ಕಿತ್ತಾಡ್ಕೊಂಡು ಕತ್ತಾಡ್ಕೊಂಡು ಒದ್ದಾಡ್ಕೊಂಡು ಕೂತವ್ರ ಅವರು ಈ ಜಾತಿ ಈ ಜಾತಿ ತುಂಬಾ ತಪ್ಪು ಮಾಡಿದ್ರೆ ಸರ್ಕಾರ ಇದನ್ನ ದಯವಿಟ್ಟು ಖಂಡಿಸ್ತೀನಿ ಅಂತ ಈ ಕಡೆ ಏನ್ ಬಂದಿಲ್ಲ ಮೇಡಮ್ ಯಾರು ಬಂದಿಲ್ಲ ಅಷ್ಟೇ ಸುಮ್ನೆ ವೇಸ್ಟ್ ತುಂಬಾ ಇದು ಮಾಡ್ತಾ ಇದೆ ತುಂಬಾ ಆಗ್ತಾ ಇದೆ ಏನ್ ತೆಗಿದ್ ಮಾಡ್ಬೇಕಂತ ನಮ್ಗೆ ಬೇರೆದ್ರ ಬಗ್ಗೆ ಮಾತಾಡ್ಲಿ ರೇಟ್ ಜಾಸ್ತಿ ಆಗಿದೆ ಅದ್ ಜಾಸ್ತಿ ಆಗಿದೆ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಯಾವ ತರ ಏನ್ ಮಾಡ್ಕೊಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ ಮಾಡ್ಬೇಕು ಅಂತ ಸರ್ಕಾರನೇ ಈ ರೀತಿ ಒಂದ್ ಜಾತಿ ಭೇದ ಏನಿಕ್ ಬೇಕು ಅಲ್ವಾ ಅದು ಸರಿ ಇಲ್ಲ ನನ್ಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ ಆ ಜಾತಿ ಗಣತಿ ಮಾಡೋದ್ರಿಂದ ಏನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಬೇರೆಯವ್ರಿಗೆ ಕೆಲಸ ಇಲ್ಲ ಮೇಡಮ್ ಅವ್ರಿಗೆ ಇನ್ನು ಎಷ್ಟೊಂದು ಇದೆ ಅಲ್ಲ ಅದು ಮಾಡೋದು ಬಿಟ್ಟು ಈ ಜಾತಿ ಗಣತಿ ಅಂತ ಎಲ್ಲ ಮಾಡ್ತಾರೆ ಇಸ್ ನಾಟ್ ಗುಡ್ ಮತ್ತೆಲ್ಲ ದುಡ್ಡು ಖರ್ಚು ಮಾಡೋ ಬದಲು ಬಡವ್ರಿಗೆ ಏನಾದ್ರೂ ಹೆಲ್ಪ್ ಮಾಡಬೇಕಾಗಿತ್ತು ಇದಕ್ಕೆ ಇದಕ್ಕೆ ಅವರು ಮಾಡ್ತಾ ಇರೋದು ಸರಿ ಇಲ್ಲ ಮೇಡಮ್ ಕನ್ಸೈಂಟಿಫಿಕ್ ಮೇಡಮ್ ಹೌದೌದು ಆ ತಂದಿರ್ತಾರೆ ಮೇಡಮ್ ಡೆಫಿನೆಟ್ ಆಗಿ ಹೊಂದಿರ್ತಾರೆ ಹಿಂದೂ ಮುಸ್ಲಿಮು ಇದೆಲ್ಲ ಜಾತಿ ಎಲ್ಲ ಮಾಡಿ ತಂದಿಡ್ತಾರೆ ಡೆಫಿನೆಟ್ ಆಗಿ ತಂದಿರ್ತಾರೆ ಹೌದೌದು ಸರಿ ಇಲ್ಲ ಜಾತಿ ಗಣತಿ ಬಗ್ಗೆ ನಮ್ ದೇಶಕ್ಕೆ ಏನು ಅವಶ್ಯಕತೆ ಇರ್ಲಿಲ್ಲ ಎಲ್ಲ ಅವ್ರ ಓಟಕ್ಕೋಸ್ಕರ ಇದು ಡಿವೈಡ್ ಮಾಡ್ಬಿಟ್ಟು ಜನಕ್ಕೆ ಮೈಂಡ್ ಡೈವರ್ಟ್ ಮಾಡ್ತಾರೆ ಅಷ್ಟೇ ಅಷ್ಟೇ ಬೇರೆ ಏನೇ ಇಲ್ಲ ಜನಕ್ಕೆ ಏನ್ ಲಾಭನ ಇದ್ರಲ್ಲಿ ಸಿಕ್ಕಂಗೆ ನನಗೆ ಕಾಣಿಸ್ತಾ ಇಲ್ಲ ಒಟ್ಟಿನಲ್ಲಿ ರಾಜಕೀಯವ್ರಿಗೇನೆ ಲಾಭ ಇದೆಲ್ಲ ವೇಸ್ಟ್ ವೇಸ್ಟ್ ಇಷ್ಟಕ್ಕೆಲ್ಲ ಜನಕ್ಕೆ ಬೇರೆ ಎಲ್ಲ ಬೇ ಇದೆ ಒಳ್ಳೇದು ಮಾಡೋದಕ್ಕೆ ಇದ್ರ ಮೇಲೆ ಒಂದ್ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಈ ತರ ಮಾಡ್ಬೇಕಾಗಿರೋದು ಅವಶ್ಯಕತೆ ಇರ್ಲಿಲ್ಲ ಇವಾಗ ನೋಡಿ ಪೆಟ್ರೋಲು ಡೀಸೆಲ್ ಗ್ಯಾಸ್ ಅದನ್ನ ಕಮ್ಮಿ ಮಾಡೋದು ಬಿಟ್ಬಿಟ್ಟು ಇಂಥದ್ದೆಲ್ಲ ಮೈ ಜನಕ್ಕೆ ಮೈಂಡ್ ಡೈವರ್ಟ್ ಮಾಡಿ ಈ ತರ ಮಾಡಿ ಪ್ರಯೋಜನ ಮಾಡೋದೆಲ್ಲ ವೇಸ್ಟ್ ರಾಜಕೀಯ ಅವರು ಚೇಂಜ್ ಆಗಿದೆ ಹೌದು ಇವಾಗ ಎಲ್ಲಾ ದೇಶ ದೇಶದಿಂದಾನು ಬಂದು ಇಂಡಿಯಾದಲ್ಲಿ ಬದುಕ್ತಾರೆ ಇವಾಗ ಕರ್ನಾಟಕದಲ್ಲಿ ಬದುಕ್ತಾರೆ ನಮ್ಮ ಇಂಡಿಯಾ ದೇಶನು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದಾರೆ ಎಲ್ಲರೂ ಇಂಥದ ಅವಶ್ಯಕತೆ ಬೇಕಾಗಿಲ್ಲ ಜಾತಿ ಜನಸಂಖ್ಯಾ ಏನು ಮಾಡ್ತಾರೆ ಮೇಡಮ್ ಅವರು ಸರ್ಕಾರ ಏನು ಆಗಲ್ಲ ಜಾತಿ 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 ಅನ್ಕೊಂಡು ಯಾವ ಜಾತಿ ಇದೆ ಮನುಷ್ಯ ಜಾತಿ ಒಂದೇ ಇರೋದು ಹೆಣ್ಣು ಕಂಡು ಅಷ್ಟೇ ಅಷ್ಟ್ ಬಿಟ್ರೆ ಇನ್ಯಾವುದೂ ಇಲ್ಲ ಆದ್ರೆ ಬಟ್ ಸರ್ಕಾರದಲ್ಲಿ ಏನ್ ಮಾಡಿದಾರೆ ಡಿ ಎಸ್ ಬಸ್ಸು ಫ್ರೀ ಮಾಡಿದ್ರು ಆಯ್ತಾ ಸರ್ಕಾರದಲ್ಲಿ ಬಿಡಿ ಪ್ರಶಸ್ತಿ ಮಾಡ್ರೆ ಹೆಂಗ್ಸರ್ ಎರಡ್ ಸಾವಿರ ಫ್ರೀ ಅಂತ ಹೇಳಿದ್ರು ಅದೆಲ್ಲ ಬೇಕಾಗಿತ್ತ ಬೇಕಾಗಿರ್ಲಿಲ್ಲ ಅದು ಆ ಜಾತಿ ಬಗ್ಗೆ ಏನ್ ಬೇಕಾಗಿಲ್ಲ ಅದು ಸರ್ಕಾರದಲ್ಲಿ ಏನು ಬೇಕಾಗಿಲ್ಲ ಇಲ್ಲದೇ ಇರೋದು ಸಮಸ್ಯೆ ಉಟ್ಟಾಕ್ಸ್ತಾ ಇದಾರೆ ಎಲ್ಲಾ ಕಡೆ ಅಷ್ಟೇ ಇನ್ನೇನಿಲ್ಲ ಜನ ಜನರವ್ರಿಗೆ ಅಯ್ಯೋ ಅವ್ರಿಂಗೆ ಇವ್ರ ಹಿಂಗೆ ಯಾವ ಜಾತಿ ಇದೆ ಎಲ್ಲಾ ಜಾತಿ ಒಂದೇ ಹೆಣ್ಣು ಗಂಡು ಅಷ್ಟೇ ಅಷ್ಟು ಬಿಟ್ರೆ ಇನ್ನೇನಿದೆ ನೀನ್ ಇದೆ ಹೇಳಿ ತೋರಿಸಿರೋಣ ಏನಿಲ್ಲ ಇವ್ರ ಸುಮ್ಗೆ ಸರ್ಕಾರದಲ್ಲಿ ಆ ಜಾತಿ ಈ ಜಾತಿ ಅವನು ಅಲ್ಲ ಇವನು ಇಲ್ಲ ಅಂತ ಹೇಳಿ ಇದು ಸರ್ಕಾರದ ಮಾಡ್ಕೊಂಡ್ಬೋತಾ ಇದಾರೆ ಇಲ್ಲದೆ ಇರೋದೆಲ್ಲ ಸಮಸ್ಯೆ ಒಟ್ಟಾಕ್ ಬರ್ತಾ ಇದ್ದಾರೆ ಅಷ್ಟೇ ಇನ್ನೇನಿಲ್ಲ ಸರ್ಕಾರದಿಂದ ಅವರು ಉದ್ದಾರ ಮಾಡ್ತಾ ಇದ್ದಾರೆ ಜನಗಳಿಗೆ ಏನು ಸಮಸ್ಯೆ ತಂದಿಕ್ತಾ ಇದಾರೆ ಇನ್ನು ಅಷ್ಟೇ ಆ ಜನಗಳ ಆತ ಅವ್ರ ಕಿತ್ತಾಡ್ಕೊಳ್ಳಿ ನಾವು ಆರಾಮಾಗಿರೋಣ ಅಷ್ಟೇ ಮಾಡ್ತಾ ಇರೋದು ಇನ್ನೇನಿಲ್ಲ ಏನ್ ಮಾಡ್ತಾ ಇದಾರೆ ಏ ಸರ್ಕಾರ ಏನ್ ಮಾಡ್ತಾ ಇದಾರೆ ಏನು ಮಾಡ್ತಿಲ್ಲ ಅಷ್ಟೇ